Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ನಾನು ಇವತ್ತಿನ ವ್ಲಾಗಲ್ಲಿ ಹೌಸ್ ಲೋನು ಮತ್ತು ಗೋಲ್ಡ್ ಲೋನು ಯಾರಿಗೆಲ್ಲ ಇದೆ, ಆ ಅದನ್ನು ಇಪ್ಪತ್ತೊಂದು ದಿನದಲ್ಲಿ ಯಾವ ರೀತಿ ಕ್ಲಿಯರ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ವ್ಲಾಗನ್ನು ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಇಪ್ಪತ್ತೊಂದು ದಿನದಲ್ಲಿ ಮನೇಲಿರೋ ವಸ್ತುಗಳನ್ನು ನಾವು ದೇವ್ರ ಮನೇಲಿಟ್ಟು ಪೂಜೆನ ಮಾಡಿಕೊಂಡ್ರೆ ಆ ಸಾಲನ ಬೇಗ ತೀರಿಸ್ಬೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಈ ವ್ಲಾಗನ್ನು ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಯಾರಿಗಿರಲ್ಲ ಹೇಳಿ ಸಾಲ? ಎಲ್ಲರಿಗೂ ಸಾಲ ಇರುತ್ತೆ, ಚಿಂತೆ ಮಾಡೋದು ಬೇಡ ಫ್ರೆಂಡ್ಸ್. ಮನೇಲಿರೋ ವಸ್ತುನೇ ನಾವು ಯೂಸ್ ಮಾಡಿಕೊಂಡು ಈ ರೀತಿ ಪೂಜೆನ ಮಾಡ್ಕೊಳ್ಳೋಣ. ಮೊದಲಿಗೆ ನೀವು ಒಂದು ಗಾಜಿನ ಬೌಲನ್ನು ತಗೊಳ್ಳಿ ಅಥವಾ ಗಾಜಿನ ಬಾಟ್ಲು ತಗೊಳ್ಳಿ. ಯಾಕಂದರೆ ಮುಚ್ಚಳ ಇರೋ ತಗೊಂಡ್ರೆ ತುಂಬಾನೇ ಒಳ್ಳೆಯದು. ನಾವು ಹಾಕೋ ವಸ್ತುಗೆ ಯಾವುದೇ ರೀತಿ ಇರುವೆ ಆಗಲಿ ಬೇರೆ ಯಾವುದು ಹೋಗಬಾರ್ದು. ಹಾಗಾಗಿ ನಾವು ಗಾಜಿನ ಬೌಲ್ ಬದಲಿಗೆ ಗಾಜಿನ ಬಾಟ್ಲನ್ನು ತಗೊಳ್ಳೋಣ. ಇಲ್ಲ ಬಾಟ್ಲು ಅನ್ನೋರು ಬೌಲನ್ನು ತಗೊಳ್ಳಿ, ಬಟ್ ಅದಕ್ಕೆ ಪ್ಲೇಟನ್ನು ಮುಚ್ಚಿಡಬೇಕಾಗುತ್ತೆ. ಈ ರೀತಿ ಗಾಜಿನ ಬೌಲನ್ನು ತಗೊಳ್ಳಿ. ನಾವು ಮನೇಲಿ ಯೂಸ್ ಮಾಡುವಂಥ ಸಕ್ಕರೆ ನಿಮಗೆಲ್ಲ ಗೊತ್ತೇ ಇದೆ. ಮನೇಲಿ ಯೂಸ್ ಮಾಡುವಂಥ ಸಕ್ಕರೆನ ಒಂದು ಏಳು ಚಮಚದಷ್ಟು ಸಕ್ಕರೆನ ಆ ಬಾಟಲ್ ಒಳಗಡೆ ಹಾಕಿ ಫ್ರೆಂಡ್ಸ್. ಮತ್ತು ಆ ಬಾಟಲ್ ಒಳಗಡೆ ಏಳು ಲವಂಗ, ಮನೇಲಿರೋ ವಸ್ತುಗಳೇ, ನೀವೇನು ಹೊರಗಡೆಯಿಂದ ತರೋ ಹಾಗಿಲ್ಲ. ಮನೇಲಿ ಯಾವ ಇರೋ ವಸ್ತುಗಳನ್ನು ನಾಲ್ಕು ವಸ್ತುನ ನಾವು ಯೂಸ್ ಮಾಡಿದ್ರೆ ಸಾಕು. ಖಂಡಿತ ಈ ಪೂಜೆನ ಒಂದು ನಂಬಿಕೆಯಿಂದ ಸಂಕಲ್ಪ ಮಾಡಿ ದೇವ್ರ ಮುಂದೆ ಪೂಜೆನ ಮಾಡ್ತಾ ಹೋದ್ರೆ ಖಂಡಿತ ನಮ್ಮ ಕೋರಿಕೆ ದೇವರಿಗೆ ಕೇಳಿಸೇ ಕೇಳಿಸುತ್ತೆ. ಒಂದು ದಿ ಒಂದಿಲ್ಲ ಒಂದಿನ ನಮ್ಮ ಸಾಲ ತೀರೇ ತೀರುತ್ತೆ ಫ್ರೆಂಡ್ಸ್. ಆದಷ್ಟು ಬೇಗ ತೀರ್ಬೇಕು ಅಂದರೆ ಈ ರೀತಿ ಪೂಜೆನ ಮಾಡಿ. ಮತ್ತು ಪಾಸಿಟಿವ್ ಎನರ್ಜಿ ಕೂಡ ಮನೇಲಿ ಇರುತ್ತೆ ಈ ರೀತಿ ಪೂಜೆನ ಮಾಡೋದ್ರಿಂದ. ಲಕ್ಷ್ಮಿಗೆ ಪ್ರಿಯವಾದದ್ದು ವಸ್ತು ಅಂದರೆ ಲವಂಗ, ಪಲಾವ್ ಎಲೆ ಎಲ್ಲ ಗೊತ್ತು ನಿಮಗೆ, ಗೊತ್ತಿರುತ್ತೆ. ಹಾಗಾಗಿ ಈ ಏಳು ಲವಂಗ ತಗೊಳ್ಳಿ, ಮತ್ತು ಏಳು ಏಲಕ್ಕಿ ತಗೊಳ್ಳಿ. ಈ ಏಳು ಏಲಕ್ಕಿ, ಲವಂಗ ಏಳು, ಮತ್ತು ಸಕ್ಕರೆ ಏಳು ಚಮಚ. ಆಮೇಲೆ ಒಂದು ರೂಪಾಯಿ ಕಾಯಿನ್ ಬರುತ್ತಲ್ಲ, ಆ ಕಾಯಿನನ್ನು ಏಳು ತಗೊಳ್ಳಿ. ಆ ಏಳು ಕಾಯನ್ನು, ಈ ನಾಲ್ಕು ವಸ್ತುಗಳನ್ನು ನೀವು ಆ ಬಾಟಲ್ ಒಳಗಡೆ ಹಾಕ್ಬಿಡಿ. ಬಾಟಲ್ ಒಳಗಡೆ ಹಾಕಿ ಅದ್ರ ಒಳಗಡೆ ಇರುವೆ ಹೋಗದೆ ಇರೋ ಹಾಗೆ, ಅಂದರೆ ಯಾಕಂದರೆ ನಾವು ಸಕ್ಕರೆ ಹಾಕೋದ್ರಿಂದ ಇರುವೆ ಬಂದೇ ಬರುತ್ತೆ ದೇವ್ರ ಮನೇಲಿ ಇಟ್ಟರೆ. ಹಾಗಾಗಿ ಇರುವೆ ಹೋಗಬಾರ್ದು ಅಂದರೆ ಆ ಬಾಟಲ್ಗೆ ಮುಚ್ಚಳ ಇರೋ ಬಾಟಲನ್ನು ತಗೊಳ್ಳಿ, ಗಾಜಿನ ಬಾಟ್ಲು. ಅದರ ಅದ್ರ ಒಳಗಡೆ ಹಾಕಿ ನೀವು ಮುಚ್ಚಿಡಿ. ಮುಚ್ಚಿಟ್ಬಿಟ್ಟು ದೇವ್ರ ಮುಂದೆ ಸಂಕಲ್ಪನ ಮಾಡಿ, ಇಪ್ಪತ್ತೊಂದು ದಿನ ನಾನು ಈ ರೀತಿ ಪೂಜೆನ ಮಾಡ್ತೀನಿ, ಆದಷ್ಟು ಬೇಗ ನಮ್ಮ ಗೃಹ ಸಾಲ ಆಗಿರ್ಬೋದು, ಚಿನ್ನದ ಸಾಲ ಆಗಿರ್ಬೋದು ತೀರೋ ಹಾಗೆ ಮಾಡುವಂತ ಲಕ್ಷ್ಮಿ ಹತ್ರ ಪೂಜೆಯನ್ನ ಮಾಡಿ ಬೇಡ್ಕೊಳ್ಳಿ ಫ್ರೆಂಡ್ಸ್. ಖಂಡಿತ ನಿಮ್ಮ ಕೋರಿಕೆಗಳು ಈಡೇರುತ್ತೆ, ಇಪ್ಪತ್ತೊಂದು ದಿನದಲ್ಲಿ ಈಡೇರುತ್ತೆ. ಹಾಗಾಗಿ ಈ ರೀತಿ ಪೂಜೆನ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಬೌಲ್ ಆಗಿರ್ಬೋದು, ಸ್ಟೀಲ್ ಬೌಲ್ ಆಗಿರ್ಬೋದು ಯೂಸ್ ಮಾಡಬೇಡಿ. ಪ್ಲಾಸ್ಟಿಕ್ ಮತ್ತು ಸ್ಟೀಲನ್ನು ನಾವು ಇಟ್ಟರೆ ಖಂಡಿತ ಮನೆಯಲ್ಲಿ ಸಾಲ ಹೆಚ್ಚಾಗುತ್ತೆ. ಹಾಗಾಗಿ ನೀವು ಗಾಜಿನ ಬಾಟ್ಲನ್ನು ತಗೊಳ್ಳಿ. ಓಕೆ, ಮತ್ತೆ ನಮ್ಮ ಚಿನ್ನದ ಸಾಲ ತುಂಬ ಇದೆ, ಇರೋ ಚಿನ್ನನೆಲ್ಲ ನಾವು ಬ್ಯಾಂಕಲ್ಲಿ ಇಟ್ಬಿಟ್ಟಿದೀವಿ, ಹೇಗಪ್ಪ ಬಿಡಿಸೋದು, ಏನಪ್ಪ ಮಾಡೋದು ಅಂತ ಚಿಂತೆ ಮಾಡ್ತಾ ಇದ್ದೀರಾ? ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಈ ಚಿನ್ನದ ಸಾಲ ಕೂಡ ಆದಷ್ಟು ಬೇಗ ತೀರ್ಬೇಕು ಅಂದರೆ ಈ ರೀತಿ ಪೂಜೆನ ಮಾಡ್ಕೊಳ್ಳಿ. ಇನ್ನೂ ಒಂದು ಬಾಟಲನ್ನು ತಗೊಳ್ಳಿ, ಅಂದರೆ ಗಾಜಿನ ಬೌಲ್ ಅಥವಾ ಬಾಟಲ್ ತಗೊಳ್ಳಿ. ಆದರೆ ಇದಕ್ಕೂ ಕೂಡ ನೀವು ಬಾಟಲ್ ತಗೊಂಡ್ರೆ ತುಂಬಾನೇ ಒಳ್ಳೇದು. ಯಾಕಂದರೆ ಅದನ್ನು ಮುಚ್ಚಿಡೋದ್ರಿಂದ ಅದ್ರೊಳಗಡೆ ಇರೋ ಎನರ್ಜಿ ಹೊರಗಡೆ ಬರಬಾರ್ದು. ಓಕೆ, ಇಪ್ಪತ್ತೊಂದು ದಿನ ಪೂಜೆ ಮಾಡೋದ್ರಿಂದ ಆ ಪಾಸಿಟಿವ್ ಎನರ್ಜಿ ಅದ್ರೊಳಗಡೆನೆ ಇರುತ್ತೆ. ಓಕೆ, ಹಾಗಾಗಿ ನೀವು ಗಾಜಿನ ಬಾಟ್ಲನ್ನ ತಗೊಳ್ಳಿ. ಆ ಬಾಟಲ್ ಒಳಗಡೆ ನೀವು ಪಲಾವ್ ಎಲೆ, ನಿಮಗೆಲ್ಲ ಗೊತ್ತೇ ಇದೆ, ಒಂದೆರಡು ಪಲಾವ್ ಎಲೆ ಮತ್ತೆ ಬ್ರೌನ್ ರೈಸ್ ಬರುತ್ತಲ್ಲ ಅದು ಒಂದೆರಡು ಸ್ಪೂನಷ್ಟು ಬ್ರೌನ್ ರೈಸು, ಮತ್ತೆ ಅದಕ್ಕೆ ಒಂದು ಇಂಚು ಚಕ್ಕೆ ಮತ್ತೆ ಒಂದು ರೂಪಾಯಿ ಕಾಯಿನನ್ನ ಹಾಕಿ ಅಷ್ಟೇ. ಆ ನಾಲ್ಕು ವಸ್ತುಗಳನ್ನ ಆ ಬಾಟಲ್ ಒಳಗಡೆ ಇಟ್ಟು ನೀವು ಶುಕ್ರವಾರ ಪೂಜೆ ಮಾಡಬೇಕಾಗುತ್ತೆ. ಇದು ಯಾವ ಚಿನ್ನದ ಸಾಲಕ್ಕೋಸ್ಕರ ನೀವು ಶುಕ್ರವಾರ ಈ ಬಾಟಲನ್ನ ನಾನು ಹೇಳಿದ ನಾಲ್ಕು ವಸ್ತುಗಳನ್ನ ಆ ಬಾಟಲ್ ಒಳಗಡೆ ಹಾಕ್ಬಿಟ್ಟು ನೀವು ಶುಕ್ರವಾರ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಮೂರು ದಿನ ಆ ಪೂಜೆನ ಮಾಡಿ. ನಿಮ್ಮ ಕೈಲಿ ಇಪ್ಪತ್ತೊಂದು ದಿನ ಆಗಲ್ಲ ಅನ್ನೋರು ಒಂದು ಮೂರು ದಿನ ಮಾಡಿ ಸಂಕಲ್ಪ ಮಾಡಿ ಬಿಟ್ಬಿಡಿ, ಪೂಜೆ ಮಾಡಿ. ಓಕೆ, ಗಾಜಿನ ಬೌಲ್ ತೊಗೊಳಕ್ ಹೋಗ್ಬೇಡಿ. ಇದು ಬೌಲ್ ಇಟ್ಟರೆ ನೀವು ಪ್ಲೇಟ್ ಮುಚ್ಚಿಟ್ಬಿಟ್ರೆ ನೀರಲ್ಲಿ ಮತ್ತೆ ಏನಾದರೂ ಜಿರ್ಲೆ ಅಥವಾ ಇರುವೆಗಳು ಹೋಗ್ತವೆ. ಹಾಗಾಗಿ ನೀವು ಗಾಜಿನ ಬಾಟ್ಲನ್ನೇ ತಗೊಳ್ಳಿ. ನಾನು ಹೇಳಿದ ನಾಲ್ಕು ವಸ್ತುಗಳನ್ನು ಹಾಕಿ ಇಟ್ಬಿಟ್ಟು ಅದರೊಳಗಡೆ ಒಂದು ಲೋಟ ನೀರು, ಅಂದರೆ ಆ ಬಾಟಲ್ ತುಂಬೋವರೆಗೂ ನೀರನ್ನು ಕೂಡ ಹಾಕಬೇಕಾಗುತ್ತೆ. ನೀರು ಹಾಕ್ಬಿಟ್ಟು ಅದು ಬಾಟಲನ್ನ ಕ್ಲೋಸ್ ಮಾಡಿ, ಮುಚ್ಚಳನ ಮುಚ್ಚಿ ಮುಚ್ಚಿಬಿಟ್ಟು ಅದನ್ನು ಲಕ್ಷ್ಮಿ ಮುಂದೆ ಇಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ನಮ್ಮ ಒಡವೆಗಳೆಲ್ಲ ಬ್ಯಾಂಕಲ್ಲಿ ಇಟ್ಟಿದ್ದೀವಿ, ಆದಷ್ಟು ಬೇಗ ನನ್ನ ಕೈ ಸೇರಬೇಕು ಅಂತ ಹೇಳ್ಕೊಂಡು ಸಂಕಲ್ಪ ಮಾಡಿ ಈ ರೀತಿ ಬ್ರೌನ್ ರೈಸು, ಪಲಾವ್ ಎಲೆ ಮತ್ತು ಚಕ್ಕೆ ಎಲ್ಲ ಅದ್ರ ನೀರೊಳಗಡೆ ಹಾಕಿ ಬಾಟಲ್ ಒಳಗಡೆ ಪೂಜೆನ ಮಾಡ್ಕೋತಾ ಬನ್ನಿ. ಖಂಡಿತ ಆ ನೀರನ್ನು ಏನು ಮಾಡಿ ಬೆಳಗ್ಗೆ ಸಂಜೆ ನೀವು ಕೈಗೆ ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಒಂಚೂರು ಹಾಕ್ಬಿಟ್ಟು ಅದನ್ನು ಕೈಯಲ್ಲಿ ಒರೆಸ್ಕೊಳ್ಳಿ. ಬಟ್ ಟವಲಲ್ಲಿ ಒರ್ಸೋಕೆ ಹೋಗ್ಬೇಡಿ, ಆ ನೀರು ಕೈಯಲ್ಲೇ ಡ್ರೈ ಆಗಬೇಕು. ಆಗ ಆದಷ್ಟು ಬೇಗ ನಿಮ್ಮ ಒಡವೆ ನಿಮ್ಮ ಕೈ ಸೇರೇ ಸೇರುತ್ತೆ ಫ್ರೆಂಡ್ಸ್. ಈ ರೀತಿ ಸಿಂಪಲ್ ಆಗಿ ಪೂಜೆನ ಮಾಡಿಕೊಂಡ್ರೆ ಯಾವುದೇ ರೀತಿ ಮನೆ ಮೇಲಿನ ಸಾಲ, ಗೃಹ ಸಾಲ ಆಗಿರ್ಬೋದು, ಚಿನ್ನದ ಸಾಲ ಆಗಿರ್ಬೋದು, ಎಲ್ಲ ಸಾಲಗಳು ತೀರಿ ನೀವು ಆದಷ್ಟು ಬೇಗ ನಿಮ್ಮ ಒಡವೆಗಳನ್ನು ನಿಮ್ಮ ಒಡವೆಗಳು ನಿಮ್ಮ ಕೈ ಸೇರುತ್ತೆ. ಓಕೆ, ಯಾವುದೇ ಚಿಂತೆ ಮಾಡಬೇಕಾಗಿಲ್ಲ ಫ್ರೆಂಡ್ಸ್. ಮನೇಲಿರೋ ನಾಲ್ಕು ವಸ್ತು ಇದ್ರೆ ಸಾಕು, ನೀವು ಖಂಡಿತ ಈ ಪೂಜೆನ ಮಾಡಿಕೊಂಡ್ರೆ ಒಂದು ನಂಬಿಕೆ ಮೇಲೆ ಮಾಡಿ. ಈ ರೀತಿ ಮಾಡಿದ್ರೆ ಖಂಡಿತ ಸೇರುತ್ತಾ ಅನ್ನೋ ಅಪನಂಬಿಕೆ ಮೇಲೆ ನೀವು ಪೂಜೆನ ಮಾಡಕ್ ಹೋಗ್ಬೇಡಿ. ಯಾವುದೇ ಪೂಜೆಗಳನ್ನ ಮಾಡಬೇಕು ಅಂದ್ರೆ ನಾವು ಮೊದಲಿಗೆ ದೇವ್ರ ಮೇಲೆ ನಂಬಿಕೆನ ಇಡಬೇಕು ಫ್ರೆಂಡ್ಸ್. ಆ ನಂಬಿಕೆನೇ ನಮ್ಮನ್ನ ಕಾಪಾಡೋದು. ನಂಬಿಕೆ ಇಲ್ಲ ಅಂದ್ರೆ ಯಾವುದೂ ನಿಲ್ಲಲ್ಲ. ನಂಬಿಕೆ ಯಾವುದೇ ಪೂಜೆ ಆಗಿರ್ಬೋದು, ಯಾವುದೇ ಏನೇ ಇರ್ಬೋದು, ಒಂದು ನಂಬಿಕೆ ಮೇಲೆ ನಾವು ನಿಲ್ಬೇಕಾಗುತ್ತೆ. ಹಾಗಾಗಿ ನಂಬಿಕೆ ಇಟ್ಟು ಪೂಜೆನ ಮಾಡಿ, ಖಂಡಿತ ನಿಮ್ಮ ಸಾಲಗಳೆಲ್ಲ ತೀರಿ ನೀವು ಶ್ರೀಮಂತರಾಗೋದಂತೂ ಖಂಡಿತ. ಓಕೆ, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗ್ ಒಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.